ಸರ್, ಅವರು ಸರ್ನೇ ಪ್ರಸ್ತಾಪ ಮಾಡಿದ್ರೆ ಅವ್ರ ನಮ್ಮ ಮುಂಚೆನೆ ನಮ್ಮ ತಂದೆಯವರು ಸಹಿತ ಪಾಟೀಲ್ ಅಂತಾನೆ ಇದೆ ಅಂತ ಹೇಳಿದವರು ಮೊನ್ನೆ.
ಅಲ್ಲಿ ಎಸ್ ಎಸ್ ಹೈಸ್ಕೂಲ್ನಾಗ ಅವ್ರ ಅಪ್ಪಂದು ಏನು we are S ಕೊಟ್ಟ, ಇದು ರಾಜೀನಾಮೆ ಕೊಟ್ಟಲ್ಲ, ಅದು ತೆಗೆದು ನೋಡ್ರಿ ಏನೈತೆ ಹಚಡರ್ ಐತೆ ಪಾಟೀಲ್ ಐತೆ.
ಸರ್ ಈಗ ಸರ್ ಸರ್ ಕೊನೆ ಕೊನೆದಾಗಿ
ಹದಿನಾಲ್ಕನೇ ಶತಮಾನಕ್ಕಿಂತ
ಎಸ್ ಎಸ್ ಹೈಸ್ಕೂಲ್ದಾಗ ಗಂಟೆ ಹೊಡಿತಿದ್ದು ಅವರಪ್ಪ. ಹ್ಞೂ
ಸರ್, ನೀವು ಎಲ್ಲಿವರೆಗೂ ಬಿಜೆಪಿ ಒಳಗಿದ್ರಿ ಅಲ್ಲಿವರೆಗೂ ಜಿಲ್ಲೆಯ ಅನೇಕ ನಾಯಕರು ಎಂ ಪಿನ ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಈಗ ಎಂ ಪಿ ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು. ಇನ್ನು ಅವ್ರು ಏನು ಸೇರ್ಸ್ಕೊಳ್ಳೋಂಗಿಲ್ಲ, ಅವ್ರು ಬರೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಾವೆಲ್ಲ ಎಂ ಪಿ ಬಲ್ಲಿ ಹೋಗಿವೆ, ನಾನು ಸೇರ್ಸೋರತ್ ಯಾವ ಮಗನ ಬಲ್ಲಿ ಹೋಗಿಲ್ಲ.
ಆಮೇಲೆ ಇನ್ನು ಒಂದೇ ಸರ್, ಒಂದು
ಕರ್ನಾಟಕದ ಯಾವ ಮಗ ಲೀಡ್ರ್ ಅದಾನ ಅವ್ನ ಮನೆಗೆ ಹೋಗಿಲ್ಲ. ಈ yatnal ನಾ ಹೋಗುವುದೂ ಇಲ್ಲ.
ನನ್ನ ಇಲ್ಲೇ ಚುನಾವಣೆ ಎಂ ಪಿ ಇಲೆಕ್ಷನಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಕೂಡ ತ ಮೂವತ್ತು ಸಾವಿರಷ್ಟು ಲೀಡ್ ಆಯಿತು. ನಗರದಲ್ಲಿ ನನಗೆ ಬರೀ ಒಂಬತ್ತು ಸಾವಿರ ಇದಾಯಿತು. ನಾನೇನಾದರೂ ಅವ್ರು ಕೇಳಿದ್ದೀನ? ಯಾವುದನ್ನು ಕೇಳಿಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತಗೊಳ್ಳೋದು ಅವಶ್ಯಕ, ಇದಕ್ಕೆ ಪಕ್ಷಕ್ಕೆ ತಗೊಳ್ಳೋದು ಏನೂ ಇಲ್ಲ.
ಇಲ್ಲ, ಬಿಡಲಕ್ಕಿಲ್ಲ. ಎಲ್ಲಿ ಬಂದು ಎಂ ಪಿ ಸಾಹೇಬ್, ನಾ ಎಂ ಪಿ ಈ ಎಂ ಪಿ ಸಲುವಾಗಿ ನಾ ಇಲೆಕ್ ಚುನಾವಣೆ ಮಾಡಿಲ್ಲ. ನಾ ನಮ್ಮ ದೇಶದ ಸಲುವಾಗಿ ಮಾಡೀನಿ, ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡೀನಿ. ನಾ ಏನು ಅವ್ರ ಕಡೆ ಏನು ರೊಕ್ಕ ತಿಂದಿಲ್ಲ. ಹಾಂ, ರೊಕ್ಕ ಕೊಡ್ರಿ, ನಾ ನಾನೇ ಸ್ವಂತ ರೊಕ್ಕ ಖರ್ಚು ಮಾಡೇನಿ ಬಿಜಾಪುರ್ನ. ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯಿತು? ರಾಜ ಆಲಗೂರು ಎಲ್ಲಿಯವರು? ತೊರವಿಯವರು. ಇಡೀ ತೊರವಿ ಭಾಗದಾಗ ನಮ್ಮ ಊರ ಮಗ ನಿಂತಾನಪ್ಪ ಅಂತೇಳಿ ಅಲ್ಲಿ ದಲಿತರು, ನಮ್ಮ ಮೇಲ್ಜಾತಿ ಎಲ್ಲರೂ ನಮ್ಮ ಊರವ್ ನಿಂತಾನ ತೊರವಿ ಅಂತೇಳಿ ನಮಗೆ ಲೀಡ್ ಆಗೋದು ಎಲ್ಲಿ? ತೊರವಿದಿಂದ ಚಾಲು ಆಗ್ತೈತಿ. ನನ್ನ M L election bus stand ತನಕ ನನ್ನ ಲೀಡ್ ಇರ್ತದೆ. ಬಸ್ ಸ್ಟ್ಯಾಂಡ್ನಿಂದ ಜುಮ್ಮಾ ಮಸ್ತಿ ದಾಟು ತನಕ ಮೂವತ್ತು ಸಾವಿರ ಇದ್ದಿದ್ದು ನಾನು ಮೂರು ಸಾವಿರ ಕೊಡ್ತದೆ. ಮುಂದೆ ಕನಕದಾಸ ಬಡಾವಣೆ ಜಲ್ನಗರ ಬಂದ ಮ್ಯಾಗ ಮತ್ತೆ ನಾಲ್ಕೈದು ಸಾವಿರ ಕೊಡ್ತದೆ. ನಾ ಎಂಟು ಒಂಬತ್ತು ಸಾವಿರನಾಗ ಆರಿಸಿ ಬರ್ತೀನಿ. ಹಾಂ, ಇದು ಕ್ಯಾಲ್ಕುಲೇಷನ್ ಐತಿ. ಮೊನ್ನೆ ಏನಾಯಿತು, ರಮ ಇದು ರಾಜು ಆಲ್ಗೂರು ನಿಂತಿದ್ದರಿಂದ ಲೋಕಲ್ ಅದಾನ, ನಮ್ಮ ತಾ ಹಳ್ಳಿಯವ ಅದಾನ ಅಂತೇಳಿ ಎಷ್ಟು ಓಟ್ ಅದಾವ ರೀ? ಇಪ್ಪತ್ತೈದು ಮೂವತ್ತು ಸಾವಿರ ಓಟ್ ಅಲ್ಲಿ ಅದಾವ. ಮೂವತ್ತೈದು ಗ್ರಾಮ ಪಂಚಾಯತಿ ಮೆಂಬರ್ ಅದಾರ ತೊರವಿ ಒಳಗೆ. ಮತ್ತು ನಾ ಅಲ್ಲಿ ಏನು ಮಾಡಕ್ಕೆ ಹೋಗ್ತ, ನಾವು ಊರ ನಿಂತಾನ ಅಂದ್ಮ್ಯಾಗ ಅವ್ರ ಅಭಿಮಾನಿಲೆ ಹಾಕಿರೋ. ಉಳ್ಕಿದ ಕಡೆನೇ ಹಾಕಿಲ್ಲ, ಏಳೆಂಟು ಸಾವಿರ ಏನು ಭಾಳ ಅಲ್ಲ.
ಮತ್ತು ರೈಟ್ ಲೆಫ್ಟ್ ಡಿವೈಡ್ ಅದು ಅಂತ.
ರೈಟ್ ಲೆಫ್ಟ್ ಅವ್ರು ಅವ್ರು ಅವ್ರವ್ರ ಜಗಳ, ನಮಗೇನು ಸಂಬಂಧ ಏನು ರೀ? ಅವ್ರು ನೋಡ್ರಿ, ಅವ್ರ ರೈಟ್ ಎಲ್ಲ ಕಮ್ಯುನಿಟಿ ರಾಜು ಆಲ್ಗೂರ್ಗೆ ಸಹಜ ಐತೆ, ಅವ್ರ ಸಮುದಾಯ ಸಮುದಾಯ ನಿಂತಾನ ಅಂತೇಳಿ ಅವ್ರು ಹಾಕ್ಯಾರ. ಮತ್ತು ಜಿಗ್ಜಿನವರು ಈಗ ಈಗ ಮಾತಾಡ್ತಾರೆ, ಹೊರಗೆ ಹಾಕ್ಯಾರ ಅಂದ್ಮ್ಯಾಗ ನಾನು ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ. ಕೆಲವು ಮಂದಿಗೆ ಹುಚ್ಚಿಡೋದದ, ನಾನು ಹೊರಗೆ ಹಾಕ್ಯಾರ ಇನ್ನೆಂದೂ yatnal ತಗೋಲತ್ತ. ಮ್ಯಾಗಿನವ್ರು ನಾನು ಹಿತ ನಿರಂತರ ಸಂಪರ್ಕನ ಅದಾರ. ಈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಇಳಿಸಿದ ಮ್ಯಾಗ ನೀನು ತಗೋತೀಯಪ್ಪ ಅಂತ ಹೇಳ್ಯಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.